Narayana
selfie
hello, okay good. ಬೋಲೋ ಭಾರತ್ ಮಾತಾ ಕಿ, ಸೋನಿಯಾ ಗಾಂಧಿ ಕಿ, ರಾಹುಲ್ ಗಾಂಧಿ ಕಿ, ಮಲ್ಲಿಕಾರ್ಜುನ್ ಖರ್ಗೆ ಕಿ, ನಿಮ್ M P D K Suresh ಕಿ. ಏನ್ ಜೋರಾಗಿ ಹೇಳ್ತಾ ಇದೀರಾ? ನನ್ನ ಬಿಟ್ಬಿಟ್ರಿ ನೀವೆಲ್ಲ. ಬಂದೊಳೆ ಆಯ್ತು, ಬೇಡ ಸುಮ್ಮನೆ ತಮಾಷೆಗೆ. ಏ ಆಯ್ತು ಆಯ್ತು. ಏ ಈಗ ಹೆಣ್ಮಕ್ಳಿಗೆ ಬಿಸಿಲು ಜಾಸ್ತಿ ಇದ್ ಮಾಡೋದು ಬೇಡ ಇವತ್ತಿಲ್ಲಿ. ಆಯ್ತು ಬಂದೊಳೆ,
ಒಂದ್ಸತಿ ಲಾಸ್ಟ್ ಅಲ್ಲಿ ಡಿ ಕೆ ಶಿವಕುಮಾರ್ಗೆ ನೀನು ಎಲ್ಲ ಬರೋದು.
ನಾನು ಇವತ್ತು ಬಹಳ ಅಭಿಮಾನ ಪೂರ್ವಕವಾಗಿ ನಂಬಿಕೆಯಿಂದ ನಾನು ಮೂವತ್ತು ವರ್ಷದಿಂದ ಈ ತಾಲೂಕಿನಲ್ಲಿ ರಾಜಕಾರಣ ಮಾಡಿದ್ದೀನಿ.
ಪ್ರಶಾಂತ ಹಂಗೆ ಜನ
ಈ ಉರುಬಿಸಿನಲ್ಲಿ ಇವತ್ತು ಆರೋಳಿ ಮಳವಳ್ಳಿ ಹೋಬಳಿಯಲ್ಲಿ ಸೇರಿದಂತ ಜನ ಇತಿಹಾಸದಲ್ಲೇ ಯಾವ ಪಾರ್ಟಿಗೂ ಸೇರಿಲ್ಲ, ಅಷ್ಟು ಜನ ತಾವೆಲ್ಲ ಸೇರಿದ್ದೀರಿ.
ಸ್ವಲ್ಪ ಸಿಗ್ನಲ್
ನಿಮ್ಮೆಲ್ಲರಿಗೂ ಸೇರಿ ನನ್ನ ಕೋಟಿ ಸಾಷ್ಟಾಂಗ ನಮಸ್ಕಾರಗಳನ್ನ, ನಿಮ್ಮ ಪಾದಗಳಿಗೆ ನನ್ನ ನಮಸ್ಕಾರಗಳನ್ನ ಎಲ್ಲ ಕೂಡ ನಾನು ಅರ್ಪಿಸ್ತಾ ಇದ್ದೇನೆ. ಇವತ್ತು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿದೆ. ಮೊದಲು ನೀವು ನನ್ನ ಮಾತಿಗೆ ಗೌರವ ಕೊಟ್ಟು ಇಕ್ಬಾಲ್ ಹುಸೇನ್ ಅವ್ರನ್ನ ಲೋಕಸಭೆಗೆ ಕಳಿಸಿದ್ರೆ, ರಾಜ್ಯಸಭೆ ವಿಧಾನಸಭೆಗೆ ಕಳಿಸಿದ್ರಿ. ಅದಕ್ಕೆ ನಾನು ನಿಮ್ಗೆ ಮೊದಲು ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ ಮಾಡ್ತಾ ಇದ್ದೇನೆ. ಇವತ್ತು ಡಿ ಕೆ ಸುರೇಶ್ ಅವ್ರನ್ನ ಲೋಕಸಭೆಗೆ ಕಳಿಸಿದ್ರಿ. ನೀವು ಇವತ್ತು ಪೇಪರ್ ನೋಡಿದ್ರಿ, ಪೇಪರ್ ನೋಡಿದ್ರಿ. ನಿನ್ನೆ ಕೋರ್ಟ್ ಡಿ ಕೆ ಸುರೇಶ್ ಅವರು ಏನೋ ನಮ್ಮ ಹಕ್ಕು ನಮ್ಮ ಕೂತ್ಕೊಳ್ಳಿ. ಹಲೋ, ಕೇಳಿಸಲ್ವೇನ್ರಿ?
ಇಲ್ಲಿ ಸ್ವಲ್ಪ ಸಿಗ್ನಲ್ ಸಿಗ್ನಲ್ ಜಾಗ ಮಾಡ್ಕೊಡ್ರಪ್ಪ ಸಿಗ್ನಲ್.
ಕೇಳಿಸಲ್ವಾ? ಇವನ್ ಕೇಳಿಸಲ್ಲ, ಕಿವಿಡು. ನಮ್ಮ ನಮ್ಮ ಹಕ್ಕು, ನಮ್ಮ ತೆರಿಗೆ, ನಮ್ಮ ಹಕ್ಕು ಅಂತ ಹೇಳಿ ಡಿ ಕೆ ಸುರೇಶ್ ಅವರು ಏನ್ ಹೋರಾಟ ಮಾಡಿದ್ರು,
ಏ ಪ್ರಭು,
ಪ್ರಭು
ಆ ಹೋರಾಟಕ್ಕೆ ಸುಪ್ರೀಂ ಕೋರ್ಟ್ ಕೇಂದ್ರ ಸರ್ಕಾರಕ್ಕೆ ನೀವು ನ್ಯಾಯಬದ್ಧವಾಗಿ ಕರ್ನಾಟಕಕ್ಕೆ ತೆರಿಗೆ ಹಣ ಕೊಡಬೇಕು, ಬರಗಾಲದಲ್ಲಿ ಹಣ ಕೊಡಬೇಕು ಅಂತ ಹೇಳಿ
ಬೈಲ್ ಬೈಲ್ ಸಾಹೇಬ್ರ ಹತ್ರ ಹಂಗೆ ಹೋಗು.
ಇದು ಇದೊಂದು ಕವರ್ ಮಾಡಿ ಸೂರ್ಯ ಅವ್ರದ್ದು ಒಂದು ಕವರ್ ಮಾಡಿ.
ಛೀಮಾರಿ ಹಾಕೋದಕ್ಕೆ ಸೆಂಟ್ರಲ್ ಗವರ್ಮೆಂಟ್ ಇನ್ನೊಂದು ವಾರದಲ್ಲಿ ದುಡ್ಡು ಕೊಡ್ತೀವಿ ಅಂತ ಹೇಳ್ತಾರೆ. ಅದು ನಿಮ್ಮ ಡಿ ಕೆ ಸುರೇಶ್ ಹೋರಾಟದಿಂದ ಸಿಕ್ಕ ಜಯ. ಯಾರಿಂದ ಜಯ? ಅದಕ್ಕೆ ನಾನು ನಿಮ್ಮ ಅವರ ಸುರೇಶನ್ನ ಆಯ್ಕೆ ಮಾಡಿದಂತ ನಿಮ್ಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಹೇಳಲಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ. ಇವತ್ತು ನಿರ್ಮಲಾ ಸೀತಾರಾಮನ್ ಅವರು ಕರ್ನಾಟಕಕ್ಕೆ ಯಾವ್ದು ಹಣನೂ ಕೊಡಬೇಕಾಗಿಲ್ಲ ಅಂತ ಹೇಳಿದ್ರು. ಅದಕ್ಕೂ ಕೂಡ ಇವತ್ತು ಕೋರ್ಟ್ ಉತ್ತರವನ್ನ ಕೊಟ್ಟಿದೆ. ಈಗ ನಾನು ಕೆಲವು ಪ್ರಶ್ನೆಯನ್ನು ನಿಮ್ಮ ಮುಂದೆ ಕೇಳ್ತಾ ಇದ್ದೀನಿ. ಏನ್ ಪ್ರಶ್ನೆ ಕೇಳ್ತಾ ಇದ್ದೀನಿ ಅಂದ್ರೆ, ಈಗ ನಿಮ್ಗೆ ಬಿಜೆಪಿ ಕ್ಯಾಂಡಿಡೇಟ್ ನಿಂತವ್ರೆ. ವಾಡಿಯ ಮತದಾರರು, ಕನಕಪುರ ತಾಲೂಕಿನ ಹಿಂದಿನ ಮತದಾರರು ಇವತ್ತು ನಿನ್ಗೆ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ, ಕುಮಾರಣ್ಣ ನಿನಗೆ ಈ ಚಿಹ್ನೆ ಬೇಡ, ಈ ಪಾರ್ಟಿ ಬೇಡ ಅಂತೇಳಿ ಬಿಜೆಪಿಯಿಂದ ನಿನ್ನ ಬಾಮೈದನ ನಿಲ್ಲಿಸಿದ್ಯಲ್ಲ, ದಳದ ಕಾರ್ಯಕರ್ತರು ಎಲ್ಲಿಗೆ ಹೋಗ್ಬೇಕು, ಆ ಚಿಹ್ನೆ ಎಲ್ಲಿಗೆ ಹೋಗ್ಬೇಕು ಅಂತ ಈ ಪ್ರಶ್ನೆ ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇವತ್ತು ತೆನೆ ಹೊತ್ತ ಹೊತ್ತ ಮಹಿಳೆ, ನಾನು ಎಲೆಕ್ಷನ್ ಟೈಮ್ಗೆ ಮುಂಚಿತವಾಗಿ ಬಂದಿದ್ದೆ. ನಾನು ನಮ್ಮ ಈ ಇಕ್ಬಾಲ್ ಹುಸೇನ್ ಅವರು ಎಲೆಕ್ಷನ್ ಬಂದಿದ್ದೆ, ನನಗ್ ಓಟ್ ಕೊಡಿ ಅಂತ ಕೇಳಿದೆ. ಯಾರು ಕೇಳಿದೆ? ನನಗ್ ಓಟ್ ಕೊಡಿ ಅಂತ ಹೇಳಿದೆ. ನೀವೆಲ್ಲ ಆಶೀರ್ವಾದ ಮಾಡಿ ವಿಧಾನಸೌಧಕ್ಕೆ ನೂರ ತೆನೆ ಹೊಲದಲ್ಲಿದ್ದರೆ ಚಂದ, ಈ ದಾನ ಧರ್ಮ ಮಾಡುವ ಕೈಯೇ ತಾಯಂದಿರ ಅಧಿಕಾರದಲ್ಲಿದ್ರೆ ಮಾತ್ರ ಚಂದ ಅಂತ ಹೇಳಿದೆ. ಈ ಕೈ ಏ ಅವನು ಯಾವ ತರಲೆ ಅವನು ಹೆಚ್ಚಾರು ಕಣ್ಣು, ನಿನ್ನ ಕಣ್ಣು ಈಗ ಮಂಡ್ಯದ ಕಡೆ ಹೋಗಿದೆ. ನಾನು ನೋಡ್ರಿ ಹಾಸನಕ್ಕೆ ಹೋಗಿದ್ದೀನಿ, ಮಂಡ್ಯ ಹೋಗಿದ್ದೀನಿ, ಕೋಲಾರ್ಗೆ ಹೋಗಿದ್ದೀನಿ, ಇಲ್ಲಿಗೆ ಬಂದಿದ್ದೀನಿ. ಯಾವ ಕಾರಣಕ್ಕೂ ಜನ ಕ್ಷಮಿಸೋದಿಲ್ಲ. ಕುಮಾರಣ್ಣ, ನಿನ್ನ ಮನೆಯಲ್ಲಿ ಮೂರ್ ಜನ ನಿಂತಿದ್ದಾರಲ್ಲ, ಮೂರ್ ಜನ ಸೋಲು ಖಚಿತ. ಈ ಇಪ್ಪತ್ತೈದು ಸಾವಿರ ಜನನೇ ಸಾಕ್ಷಿ. ಇಲ್ಲಿ ಸೇರಂತ ಇಪ್ಪತ್ತೈದು ಮೂವತ್ತು ಸಾವಿರ ಜನನೇ ಈ ಹುರು ಬಿಸಿಲಲ್ಲಿ ನಿಂತ್ಕೊಂಡು ನನ್ನ ತಾಯಿನ ಸಾಕ್ಷಿ. ಈಗ ನನಗೆ ಅವಕಾಶ ಮಾಡಿಕೊಟ್ರಿ, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದೆ, ಮಾತು ಕೊಟ್ಟೆ ನಿಮ್ಗೆ ಐದು ಗ್ಯಾರಂಟಿ ಅಂತ. ಐದು ಗ್ಯಾರಂಟಿ, ಐದು ಗ್ಯಾರಂಟಿ, ಐದು. ಫಸ್ಟ್ ಮನೆ ಜ್ಯೋತಿ ಬೆಳಗ್ಬೇಕು ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಮಹಾತ್ಮ ಗಾಂಧೀಜಿ ಅವರು ಕಾಂಗ್ರೆಸ್ ನ ನಾಯಕತ್ವ ವಹಿಸಂತ ಜಾಗದಲ್ಲಿ ಬಂದು ಜ್ಯೋತಿ ಉದ್ಘಾಟನೆ ಮಾಡಿದ್ರು. ನಿಮ್ಮೆಲ್ಲರಿಗೂ ಇನ್ನೂರು ಯೂನಿಟ್ ಕರೆಂಟ್ ಬರ್ತಾ ಇಲ್ವಾ? ಫ್ರೀಯಾಗೆ ಬರ್ತಾ ಇದೆಯಾ ಇಲ್ವಾ? ಬರ್ತಾ ಇದೆಯಾ ಇಲ್ವಾ? ಎಲ್ಲ ಫ್ರೀ ಬಿಲ್ ಬರ್ತಾ ಇದೆ ತಾನೇ? ಸೊನ್ನೆ ಬಿಲ್ಲು ಒಂದು. ನನ್ನ ತಾಯಿಂದಿರಿದ್ದಾರೆ, ಪಾಪ ಅವ್ರಿಗೆಲ್ಲ ಅಡುಗೆ ಬೆಲೆ ಎಲ್ಲ ಪದಾರ್ಥ ಜಾಸ್ತಿ ಆಗೋಯ್ತು. ಗ್ಯಾಸ್ ನಾನೂರ ನಲ್ವತ್ತಿದ್ದು ಸಾವಿರದ ನೂರು ಆಗೋಯ್ತು. ಪೆಟ್ರೋಲ್ ಬೆಲೆ ಜಾಸ್ತಿ ಆಗೋಯ್ತು, ಡೀಸೆಲ್ ಬೆಲೆ ಜಾಸ್ತಿ ಆಗೋಯ್ತು, ಸೋಪ್ ಬೆಲೆ ಜಾಸ್ತಿ ಆಗೋಯ್ತು, ಉಪ್ಪಿನ ಬೆಲೆ ಜಾಸ್ತಿ ಆಯ್ತು, ಅಡಿಗೆ ಎಣ್ಣೆ ಬೆಲೆ, ಎಣ್ಣೆ ಬೆಲೆ ಅಂದ್ರೆ ನಿಮ್ದಲ್ಲ ಕಣಯ್ಯ, ಹೆಂಗ್ಸದು. ಹಾ, ಇವ್ರು ಎಣ್ಣೆ ಅನ್ಕೊಂಡ್ಬಿಟ್ಟವ್ರು ಇವ್ರು. ಹಾ, ಅಡಿಗೆ ಎಣ್ಣೆ ತೊಂಬತ್ತು ರೂಪಾಯಿ ಇದ್ದಿದ್ದು ಇನ್ನೂರು ರೂಪಾಯಿ ಆಗೋಯ್ತು. ಅದಕ್ಕೆಲ್ಲ ಏನಾದ್ರು ಮಾಡಿ ಸಹಾಯ ಮಾಡ್ಬೇಕು ಅಂತ ಏನ್ ಮಾಡ್ದು? ಗೃಹಲಕ್ಷ್ಮಿ, ಗೃಹಲಕ್ಷ್ಮಿ ಯೋಜನೆ ಯೋಜನೆ ತಂದು ಇನ್ನೂರು ರೂಪಾಯಿ ಕೊಡ್ಬೇಕು ಅಂತ ತೀರ್ಮಾನ ಆಯ್ತು. ಒಂದು ಲಕ್ಷ ಎರಡ್ ಸಾವಿರ ರೂಪಾಯಿ, ಎರಡ್ ಸಾವಿರ ಸಾರಿ ಎರಡ್ ಸಾವಿರ ರೂಪಾಯಿ, ಇನ್ನೂರು ಯೂನಿಟ್ ಎರಡ್ ಸಾವಿರ ರೂಪಾಯಿ ಕೊಡ್ಬೇಕು ಅಂತ ತೀರ್ಮಾನ ಆಯ್ತು. ಕೊಟ್ಟೋ ಇಲ್ಲವಾ?
ಒಂದು ಕೋಟಿ ಹತ್ತು ಲಕ್ಷ ಜನಕ್ಕೆ ನೇರವಾಗಿ ಯಾವ ಕಮಿಷನ್ ಇಲ್ಲ, ಯಾರಿಗೂ ಮೀಡಿಯೇಟರ್ ಇಲ್ಲ, ಯಾರಿಗೂ ಲಂಚ ಇಲ್ಲ. ನೀನ್ ಲಂಚ ಇದೆಯಾ? ಇವ್ರಿಗೂ ಲಂಚ ಇಲ್ಲ, ಯಾರಿಗೂ ಲಂಚ ಇಲ್ಲ. ನೇರವಾಗಿ ನಿಮ್ಮ ಅಕೌಂಟ್ ದುಡ್ಡು ಬರ್ತಾ ಇದೆಯಾ ಇಲ್ಲವಾ? ಬರ್ತಾ ಇದೆ ತಾನೇ? ಯಾರು ಬರ್ತಾ ಇದೆಯಲ್ಲ ಕೈ ಎತ್ತಿ ಹೆಣ್ಮಕ್ಳೆಲ್ಲ? ಹಾ, ಕರೆಕ್ಟ್ ಬರ್ತಾ ಇದೆ. ನಿಮ್ಮ ಹೆಂಗಸ್ರಿಗೂ ಬರ್ತಾ ಇದೆ, ಬಂದಾರೆ ನಿಮ್ಮ ಹೆಂಗಸ್ರು ಬರ್ತಾ ಇರೋ ನೀವು ಕೈ ಎತ್ತಿ ನೋಡೋಣ. ಎಲ್ಲರಿಗೂ ಬರ್ತಾ ಇದೆ, ಎರಡು ಸಾವಿರ ರೂಪಾಯಿ ಬರ್ತಾ ಇದೆ. ಆಯ್ತು, ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳ್ದು ಸೆಂಟ್ರಲ್ ಗೌರ್ಮೆಂಟ್ ಅವರು ದುಡ್ಡು ಕೊಡ, ಅಕ್ಕಿ ಕೊಡಲ್ಲ ಅನ್ಬಿಟ್ರು. ಐದ್ ಕೆಜಿ ಕೊಡ್ತಾ ಇದ್ರು, ಐದ್ ಕೆಜಿ ದುಡ್ಡು. ಆ ದುಡ್ಡು ಐದ್ ಕೆಜಿ ನಿಮ್ಮ ಅಕೌಂಟ್ ಬರ್ತಾ ಇದೆಯಾ ಇಲ್ಲ? ಬರ್ತಾ ಇದೆ. ಆಯ್ತು, ತಾಯಿಂದಿರ್ಗೆ ಉಳಿಸ್ಬೇಕು ದುಡ್ಡು, ಖರ್ಚು ಜಾಸ್ತಿ ಆಗೋಯ್ತು. ಎಲ್ಲ ಬೆಂಗಳೂರಿಗೆ ಹೋಯ್ತಾ ಇದ್ರಿ, ಕೆಲ್ಸಕ್ಕೆ ಹೋಯ್ತಾ ಇದ್ರಿ, ಮಕ್ಳು ಮನೆಗೆ ಹೋಯ್ತಾ ಇದ್ರಿ, ಬೀಗರು ಮನೆಗೆ ಹೋಯ್ತಾ ಇದ್ರಿ, ಚಾಮುಂಡಿ ಬೆಟ್ಟಕ್ಕೆ ಹೋಯ್ತಾ ಇದ್ರಿ, ಧರ್ಮಸ್ಥಳಕ್ಕೆ ಹೋಯ್ತಾ ಇದ್ರಿ, ದೇವ್ರಿಗೆ ಹೋಯ್ತಾ ಇದ್ರಿ, ಎಲ್ಲ ಕಡೆ ಹೋಯ್ತಾ ಇದ್ರಿ. ಫ್ರೀ ಬಸ್ ಮಾಡಿದೀವ ಇಲ್ವಾ? K S R T bus ಅಲ್ಲಿ ಓಡಾಡ್ತಾ ಇದ್ರ ಇಲ್ವಾ? ತಾಯಿಂದಿರು ಓಡಾಡ್ತಾ ಇರ್ತಾರೆ ಇಲ್ವಾ? ಎಲ್ಲ ಫ್ರೀಯಾಗೆ, ಎಲ್ಲರಿಗೂ ಫ್ರೀ. ಏನು ನಾವು ಕೊಟ್ಟ ಮಾತು ಉಳಿಸ್ಕೊಂಡ್ವಾ ಇಲ್ವಾ? ಇಂಥ ಒಂದು ಕೆಲಸ ಯಡಿಯೂರಪ್ಪ, ಕುಮಾರಸ್ವಾಮಿ, ಮಂಜುನಾಥ್, ದೇವೇಗೌಡ, ದೇವೇಗೌಡರು ಎಲ್ಲ ಸೇರಿ, ಜಿ ಟಿ ದೇವೇಗೌಡ, ದೊಡ್ಡ ದೇವೇಗೌಡರು, ಚಿಕ್ಕ ದೇವೇಗೌಡರು ಎಲ್ಲ ಸೇರಿ ಏನ್ ಮಾಡೋರೆ? ಕೊನೆಗೆ ಏನ್ ಕೊಟ್ಟವ್ರೆ? ಚಂಬು. ಏನ್ ಚಂಬು? ಆ ಈ ಚಂಬು, ಈ ಚಂಬು ಕೊಡೋದಕ್ಕೆ ದೇವೇಗೌಡರು ಮೋದಿ ತೋರಿಸ್ತಾರೆ. ಚಂಬ್ ಕೊಟ್ಬಿಟ್ಟವನೆ ಡಿ ಕೆ, ಚಂಬ್ ಕೊಟ್ಬಿಟ್ಟವನೆ ಡಿ ಕೆ ಅಂತ. ಏನ್ ನನ್ ಮೇಲೆ ಏನ್ ಎಲ್ಲ ಏನ್ ಇಷ್ಟು ದೊಡ್ಡ ಪಟ್ಟಿ ರೈಡ್ ಮಾಡಿ ಕೇಸ್ ಮಾಡಿ ನಮ್ ವಿಜಯದೇವ್ ಮನೆ ರೈಡ್ ಮಾಡಿ. ನಾವು ಜನರಿಗೆ ಕೊಟ್ಟಂತ ಸಹಾಯ, ಕೊಟ್ಟಂತ ಕಾರ್ಯಕ್ರಮ ಅವರ ಬದುಕಿನಲ್ಲಿ ನಾವು ಅನುಕೂಲ ಮಾಡಿಕೊಟ್ಟಿದ್ದೇವೆ. ಇವತ್ತು ನಾನು ಕೇಳ್ತಾ ಇದ್ದೀನಿ, ನೀನ್ ಏನ್ ಕೊಟ್ಟೆ ಅಂತ. ಕೊನೆಗೆ ಹೇಳ್ತಾ ಇದೀವಿ, ನೀನ್ ಕಾಲೇಜ್ ಚಂಬ್ ಕೊಟ್ಟು ಕಳಿಸ್ತೆ ಎಲ್ಲರಿಗೂ ಅಂತ. ತುಮ್ಕ ಹೆಣ್ಮಕ್ಳೆಲ್ಲ ಇವತ್ತು ಪಾಪ ಇದನ್ನ ಆ, ತೆಂಗಿನಕಾಯಿ ಇಟ್ಕೊಂಡು ಆ ಕಳಸ ಕಳಸ ಹೊತ್ಕೊಂಡು ನನಗೆ ಮೆರವಣಿಗೆ ಮಾಡಿದ್ರು. ಎಲ್ಲ ಈ ಬಿಸಿಲಿನಲ್ಲಿ ಬಂದಂತ ಎಲ್ಲ ನನ್ನ ತಾಯಿಂದಿರ್ಗೆ ನಿಮ್ಗೊಂದು ಕೋಟಿ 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 ನಮಸ್ಕಾರ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇಂಥ ಅವಕಾಶ ಬಂದಿದೆ, ನಾನು ತಡವಾಗಿ ಬಂದಿದ್ದೇನೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.